ಹಾಯ್ ಬ್ಯೂಟೀಸ್ ಆ್ಯಂಡ್ ಕ್ಯೂಟೀಸ್, ಎಲ್ಲ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲ ಹಬ್ಬ ಮುಗಿಸ್ಕೊಂಡು ಖುಷಿ ಖುಷಿಯಾಗಿ ನಗ್ನಗ್ತಾ ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಹಾಗೆ ನಮ್ಮ ಮನೆಯಲ್ಲಿ ಯಾವ ರೀತಿ ನಾನು ಸಾಂಬಾರು ಪುಡಿ ಮಾಡ್ತೀನಿ ಅನ್ನೋದನ್ನು ಇವತ್ತು ನಿಮಗೆ ತೋರಿಸ್ಕೊಡೋಕ್ಕೆ ಹೊರಟಿದ್ದೀನಿ. ನಮ್ಮ ಮನೇಲಿ ಸಾರು ತುಂಬ ಚೆನ್ನಾಗಿರುತ್ತೆ. ಒಂದು ವರ್ಷ ಆದ್ರೂ ಸಾಂಬಾರು ಪುಡಿ ಕೆಡೋದಿಲ್ಲ. ಸಾಂಬಾರು ಅಂದರೆ ಬೇಳೆ ಸಾರು, ಆಮೇಲೆ ಸ್ವಲ್ಪ ಸಾಗುಗಳ ಥರ, ಗೊಜ್ಜುಗಳ ಥರ ಎಲ್ಲದಕ್ಕೂ ಒಂದೊಂಚೂರು ಬಳಸ್ಕೋಬೋದು. ಇದು ತುಂಬ ರುಚಿಯಾಗಿರುತ್ತೆ. ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತಾಯಿದ್ದೀನಿ ನೋಡಿ. ನಾನು ಮೊದಲಿಗೆ ಅರಿಶಿನ, ಒಳ್ಳೆ ಶುಭ ಸೂಚಕ ಅಂತ ಅರಿಶಿನ ಹಾಕಿದ್ದೀನಿ. ಒಂದು ಇನ್ನೂರು ಇನ್ನೂರೈವತ್ತು ಗ್ರಾಮಷ್ಟು ಅರಿಶಿನ. ಇಲ್ಲಿ ನಿಮಗೆ ಕ್ವಾಂಟಿಟಿನೂ ಸಹ ತೋರಿಸ್ತಾ ಇದ್ದೀನಿ. ಜೀರಿಗೆ ನಾನು ಒಂದು ಕೆ ಜಿ ಧನಿಯಾಗೆ ಅರ್ಧ ಕೆ ಜಿ ಜೀರಿಗೆ ಹಾಕ್ತೀನಿ. ಹಾಗೆ ಹೆಸರು ಕಾಳು, ಕಾಳುಗಳು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಘಮ ಚೆನ್ನಾಗಿ ಬರುತ್ತೆ. ಮತ್ತು ಅದರಲ್ಲೆಲ್ಲ ಪ್ರೋಟೀನ್ಸು, ವಿಟಮಿನ್ಸು ಎಲ್ಲ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ದಿನನಿತ್ಯ ನಾವು ಸಾಂಬಾರು, ಅನ್ನ ಜಾಸ್ತಿ ಬಳಸ್ತೀವಲ್ಲ, ಹಾಗಾಗಿ ಅದರ ಜೊತೆಗೆ ಸ್ವಲ್ಪ ಪ್ರೋಟೀನ್ಸ್ ಹೋಗಲಿ ಅಂತ ನಾನು ಈ ಕಾಳುಗಳೆಲ್ಲ ಹಾಕ್ತೀನಿ. ಮೆಂತ್ಯ ಆ್ಯಸ್ ಯೂಶ್ವಲ್ ಮೆಂತ್ಯ ಒಂದು ನೂರೈವತ್ತು ಗ್ರಾಮ್. ಮೆಂತ್ಯ ಸ್ವಲ್ಪ ಕಮ್ಮಿನೇ ಹಾಕ್ಕೋಬೇಕು. ಬೇರೆ ಕಾಳುಗಳೆಲ್ಲ ನೀವು ಕಾಲು ಕಾಲು ಕೆ ಜಿ ಹಾಕ್ಕೊಂಡ್ರೂ ನಡೆಯುತ್ತೆ. ಇದೆಲ್ಲ ಗ್ರಾಮ್ಸ್ ಲೆಕ್ಕದಲ್ಲೇ ತೋರಿಸ್ತಾ ಇದ್ದೀನಿ. ನಾನು ಒಂದು ಲೋಟ ಅಳತೆಗೆ ಇಟ್ಕೊಂಡಿದ್ದೀನಿ, ಆ ಲೋಟದಲ್ಲಿ ಹಾಕ್ತೀನಿ. ಹುರುಳಿ ಹುರುಳಿ ಸಹ ಹಾಕ್ತೀನಿ. ಇದು ತುಂಬ ಘಮ ಮತ್ತು ತುಂಬ ರುಚಿ ಇರುತ್ತೆ, ತುಂಬ ಟೇಸ್ಟ್ ಬರುತ್ತೆ. ಹಾಗಾಗಿ ನಾನು ಇದನ್ನು ಹಾಕ್ತೀನಿ. ನಾವು ಮದುವೆಯಾಗಿ ಹೊಸದ್ರಲ್ಲಿ ನಮ್ಮ ಪಕ್ಕದ ಮನೆಯವರು ಹೇಳ್ಕೊಟ್ಟಿದ್ದು ಟ್ರಿಕ್ ಇದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಕಡಲೆಕಾಳು ಕಾಲು ಕೆ ಜಿ ಕಡಲೆಕಾಳು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನಿಧಾನಕ್ಕೆ ಸಿಮ್ಮಿಂಗಲ್ಲಿ ಇಟ್ಕೊಂಡು ಘಮ ಘಮ ಅನ್ನೋಂಗೆ ಸ್ವಲ್ಪ ಸಿಡಿಯೋಕ್ಕೆ ಶುರುವಾಗುತ್ತೆ, ಆ ರೀತಿ ಹುರ್ಕೋಬೇಕು. ಆವಾಗ ಸೀದೋಗೋದು ಇಲ್ಲ, ರುಚಿನೂ ಚೆನ್ನಾಗಿ ಬರುತ್ತೆ. ಹಾಗೆ ತೊಗರಿಬೇಳೆ ಸಹ ಹಾಕ್ಕೊಂಡಿದ್ದೀನಿ. ಕಾಲು ಕೆ ಜಿ ತೊಗರಿಬೇಳೆನೂ ನಾನು ಈ ಪುಡಿಗೆ ಹುರಿತಾ ಇದ್ದೀನಿ. ನಾವು ಹುರಿತಾ ಹುರಿತಾ ನಾವೇನು ಮಾಡಬೇಕು, ಸ್ವಲ್ಪ ಎಲ್ಲ ಆರಾಕ್ದಂಗೆ ಮಾಡಬೇಕು. ಇಲ್ಲ ಅಂದರೆ ಅದು ಮಾಯ್ಶ್ಚರೈಸ್ ಬಂದುಬಿಡತ್ತೆ, ತೇವ ಬಂದುಬಿಡತ್ತೆ. ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು. ಹಾಗೆ ಸಾಸಿವೆ ಸಹ ನೂರೈವತ್ತು ಗ್ರಾಮ್ ಸಾಸಿವೆ ತೊಗೊಂಡಿದ್ದೀನಿ. ಎಲ್ಲ ಒಂದಾದಮೇಲೆ ಒಂದು ಎಲ್ಲ ಹುರಿದು ಒಂದೇ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಹಾಗೆ ಕೈ ಆಡಿಸ್ತಾ ಇರ್ತೀನಿ ನಾನು. ಹಾಗೆ ಉದ್ದಿನ ಕಾಳು, ಉದ್ದಿನ ಗುಂಡು, ಬ್ಲ್ಯಾಕ್ದಂದರೆ ಸ್ವಲ್ಪ ಪುಡಿ ಕಪ್ಪಗಾಗ್ಬಿಡತ್ತೆ ಅಂತ ವೈಟ್ದೇ ಉದ್ದಿನ ಗುಂಡು ತೊಗೊಂಡಿದ್ದೀನಿ. ಉದ್ದಿನ ಬೇಳೆ ಬೇಕಾದ್ರೂ ತಗೊಳ್ಳಿ ನೀವು. ಹಾಗೆ ಕಾಲು ಕೆ ಜಿ ಪೆಪ್ಪರ್ ಸಹ ಹಾಕ್ತಾಯಿದ್ದೀನಿ. ಪೆಪ್ಪರು ಮೇಯ್ನ್ ಸಾಂಬಾರು ಪುಡಿಗೆ ಜೀರಿಗೆ, ಮೆಣಸು, ಉದ್ದಿನಬೇಳೆ, ಕಡಲೆಬೇಳೆ ವೆರಿ ಇಂಪಾರ್ಟೆಂಟು. ಬಟ್ ನಾನು ಅದ್ರ ಜೊತೆಗೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಹಾಕ್ತಾ ಹೋಗ್ತಾಯಿದ್ದೀನಿ ನೋಡಿ. ಹಾಗೆ ಒಂದು ನೂರೈವತ್ತು ಗ್ರಾಮಷ್ಟು ಅಕ್ಕಿ ಸಹ ಹಾಕಿ ನಾನು ಫ್ರೈ ಮಾಡ್ಕೊಳ್ತೀನಿ. ನೂರೈವತ್ತು ಗ್ರಾಮು ಅಥವಾ ನಿಮ್ಗೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಒಂದು ಹಿಡಿ ಕಾಲು ಕೆ ಜಿ ಅಷ್ಟು ಹಾಕಿದ್ರೂ ತೊಂದರೆ ಇಲ್ಲ. ಇದು ಸಹ ಚೆನ್ನಾಗಿ ಹುರಿಬೇಕು, ಹರಳಾಗೋವರೆಗೂ ಹುರಿಬೇಕು, ಘಮ ಚೆನ್ನಾಗಿ ಬರುತ್ತೆ. ಮತ್ತು ಸಾರು ಸ್ವಲ್ಪ ತಿಕ್ನೆಸ್ ಬೇಕು ಅನ್ನೋರಿಗೆ ತಿಕ್ನೆಸ್ ಕೊಡುತ್ತೆ. ಕೆಲವ್ರು ಹಾಕಲ್ಲ, ನಾನು ಹಾಕ್ತೀನಿ, ಚೆನ್ನಾಗಿರತ್ತೆ. ಹಾಗೆ ಒಂಚೂರು ಚಕ್ಕೆ ಲವಂಗ ಎರಡೂ ಸೇರಿಬಿಟ್ಟು ಒಂದು ಇಪ್ಪತ್ತು ಗ್ರಾಮು, ಇದೇನು ನೆಸೆಸರಿ ಇಲ್ಲ, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೀವು ಸ್ಕಿಪ್ ಸಹ ಮಾಡ್ಬೋದು. ನೀವು ನಾನು ಒಂದು ಕೆ ಜಿಗೆ ತೋರಿಸಿದ್ದೀನಲ್ವ, ಇದನ್ನು ನೀವು ಕಾಲು ಕೆ ಜಿಗೆ ಅದನ್ನು ಮೈನಸ್ ಮಾಡಿಕೊಂಡು ಎಷ್ಟೆಷ್ಟು ಹಾಕ್ಕೋಬೇಕು ಅಂತ ಕಾಲು ಕೆ ಜಿಗೆ ಸಹ ಮಾಡಿಕೊಂಡು ಟ್ರೈ ಮಾಡ್ಬೋದು. ಮತ್ತು ಹೇಗಿದೆ ಅನ್ನೋದು ನಿಮಗೆ ಇಷ್ಟ ಆಯಿತು ಅಂತಂದರೆ ನೆಕ್ಸ್ಟ್ ನೀವು ಒಂದು ಕೆ ಜಿಗೆ ಸಹ ಮಾಡ್ಕೋಬೋದು. ಧನಿಯಾ ಒಂದು ಕೆ ಜಿ ಹುರಿತಾ ಇದ್ದೀನಿ ನಾನಿಲ್ಲಿ. ಧನಿಯಾ ಒಂದು ಕೆ ಜಿ ತೊಗೊಂಡಿದ್ದೀನಿ. ನಿಧಾನಕ್ಕೆ ಹುರಿಬೇಕು. ಇದನ್ನು ಸಹ ಒಂದೆರಡು ಮೂರು ಭಾಗಗಳಾಗಿ ನಿಧಾನಕ್ಕೆ ಹುರ್ಕೊಳ್ಳೋಣ. ನಾನಿಲ್ಲಿ ಮೂರು ಥರದ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ, ಮಣ್ಣು ಕಟ್ಟೋದು ಸಣ್ಣದು ಬರುತ್ತಲ್ಲ ಅದು ಖಾರ ಇರುತ್ತೆ, ಇದು ರುಚಿ ಮತ್ತು ನಿಮಗೆ ಕಲ್ಲರ್ ಕೊಡುತ್ತೆ. ಇನ್ನೊಂದು ಬಂದು ಗುಂಟೂರು. ಈ ಮೂರು ಥರದ್ದು ಮೆಣಸಿನ್ಕಾಯಿ ಕಾಲು ಕೆ ಜಿ, ಅರ್ಧ ಕೆ ಜಿ, ಅರ್ಧ ಕೆ ಜಿ ಹಾಕ್ಕೊಂಡಿದ್ದೀನಿ. ನೀವು ಖಾರ ಜಾಸ್ತಿ ಆಗುತ್ತೆ ನಮಗೆ ಅನ್ನೋದಾದರೆ ಕಮ್ಮಿ ಸಹ ಹಾಕ್ಕೋಬೋದು. ಬಟ್ ಇಷ್ಟು ಒಂದು ಕೆ ಜಿಗೆ ಒಂದೂವರೆ ಕೆ ಜಿ ಅಷ್ಟು ಮೆಣಸಿನ್ಕಾಯಿ ಇದ್ರೇ ಚೆಂದ. ಆದರೆ ನಾನು ಒಂದು ಕಾಲು ಹಾಕ್ತಾಯಿದ್ದೀನಿ ಇಲ್ಲಿ ಮೆಣಸಿನ್ಕಾಯಿ. ಯಾಕಂದರೆ ಈ ಕಾಳುಗಳ ಜೊತೆ ಎಲ್ಲ ಸೇರಿದಾಗ ನಿಮಗೆ ಪುಡಿ ಮತ್ತು ತುಂಬ ಸಪ್ಪೆ ಆಗಿಬಿಟ್ರು ಸಾರು ಚೆನ್ನಾಗಿರಲ್ಲ. ಅದಕ್ಕೆ ತಕ್ಕಂಗೆ ಖಾರ ಇರಬೇಕು. ಜೊತೆಗೆ ನಾವೊಂದು ಸ್ವಲ್ಪ ಖಾರ ತಿಂತೀವಿ, ಚೆನ್ನಾಗಿರುತ್ತೆ ಸಾಂಬಾರು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಪುಡಿ ಬಿಡಿಸೋವಾಗ ನೀವು ಸ್ವಲ್ಪ ದಪ್ಪಗೆ ಬಿಡಿಸ್ಬೇಕು. ಎಲ್ಲರೂ ನೈಸಿಗೆ ಬಿಡಿಸ್ಬೇಕು ಅನ್ಕೋತಾರೆ. ಪುಡಿನ ಸ್ವಲ್ಪ ನೀವು ದಪ್ಪಕ್ಕೆ ಬಿಡಿಸಿದ್ರೆ ಸಾರು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇದೊಂದು ಟಿಪ್ನ ನೀವು ಯೂಸ್ ಮಾಡ್ಕೋಬೋದು. ಎಲ್ಲರೂ ನೈಸ್ಗೆ ಹಾಕಿ ನೈಸ್ಗೆ ಹಾಕಿ ಅಂತಾರೆ, ಬಟ್ ನೈಸ್ಗೆ ಹಾಕ್ಬಾರ್ದು. ಯಾವಾಗಲೂ ಸಾರಿನ ಪುಡಿ ಮಾತ್ರ ಸ್ವಲ್ಪ ದಪ್ಪಕ್ಕೆ ಹಾಕಿಸ್ಕೊಳ್ಳಿ. ಆಮೇಲೆ ನಾನು ಹಿಂಗನ್ನ ಸ್ವಲ್ಪ ಬಳಸ್ತೀನಿ. ನೀವು ಐದು ಗ್ರಾಮಿಂದ ಹತ್ತು ಗ್ರಾಮ್ವರೆಗೂ ಹಿಂಗನ್ನ ಆ್ಯಡ್ ಮಾಡ್ಕೋಬೋದು, ರುಚಿ ಚೆನ್ನಾಗಿರುತ್ತೆ. ಇದು ಬೇಳೆ ಸಾರಿಗೆ, ಬೇಳೆ ಸಾರಿಗೆ ಯೂಸ್ ಮಾಡ್ಕೋಬೋದು. ಆಮೇಲೆ ಬರೀ ತರಕಾರಿ ಎಲ್ಲ ಹಚ್ಚಾಕ್ಬಿಟ್ಟು ನೀವು ಗೊಜ್ಜು ಥರ ಮಾಡ್ತಿರಲ್ಲ, ಅದಕ್ಕೆ ಸ್ವಲ್ಪ ಹಾಕ್ಕೋಬೋದು. ಮತ್ತು ಎಣ್ಣೆಗಾಯಿ ಮಾಡ್ತಿರಲ್ಲ, ಎಣ್ಣೆಗಾಯಿ ಬದನೆಕಾಯಿ ಮಾಡಿದಾಗ ಅದಕ್ಕೂ ಹಾಕ್ಕೋಬೋದು. ಮತ್ತು ಕರಿಗಳೇನಾದರೂ ಮಾಡಿದಾಗ್ಲೂ ಒಂದು ಅರ್ಧ ಅರ್ಧ ಸ್ಪೂನ್ ಹಾಕ್ಕೋಬೋದು. ಬಿಸಿಬೇಳೆಬಾತಿಗೆ ಯೂಸ್ ಮಾಡ್ಬೋದು. ಆಮೇಲೆ ವಾಂಗಿಬಾತ್ ಮಾಡಿದಾಗ ಇದನ್ನು ಒಂದು ಅರ್ಧ ಸ್ಪೂನ್ ಹಾಕ್ಕೋಬೋದು. ಮೇಯ್ನ್ಲಿ ಪುಳಿಯೋಗರೆ ಮಾಡ್ತೀವಲ್ಲ, ಆವಾಗ ಈ ಪುಡಿನಲ್ಲಿ ಪುಳಿಯೋಗರೆ ಮಾಡಿದ್ರೆ ಸೂಪರ್ ಅಂದರೆ ಸೂಪರಾಗಿರುತ್ತೆ. ಆಮೇಲೆ ಮಿಷನ್ಗೆ ಬಂದ್ವಿ. ಇದೆಲ್ಲ ಒಣಗಾಕಿ ನೀಟಾಗಿ ಅರಿಶಿನ ಎಲ್ಲ ಸ್ವಲ್ಪ ಕುಟ್ಕೊಂಡು, ಆಮೇಲೆ ಅರಿಶಿನನೂ ಸಹ ನಾನು ಇಲ್ಲೇ ಬೀಸ್ಕೊಳ್ತೀನಿ, ಸ್ವಂತ ಬೀಸ್ಕೊಂಡು ಯೂಸ್ ಮಾಡ್ಕೊಳ್ತೀನಿ. ಯಾಕಂದರೆ ಅಂಗಡಿ ಅರಿಶಿನ ನಾನು ಯೂಸ್ ಮಾಡಲ್ಲ. ಅರ್ಶಿಣದ ಕೊಂಬು ತೊಗೊಂಡು ಬಂದು ಅದನ್ನು ಬೀಸ್ಕೊಂಡು ಪುಡಿ ಮಾಡಿಟ್ಕೊಳ್ತೀನಿ. ಇವರು ಮೆಣಸಿನ್ಕಾಯಿನ ಫಸ್ಟೆಲ್ಲ ನಾವು ಚೆನ್ನಾಗಿ ಮಿಕ್ಸಿನಲ್ಲೋ ಅಥವಾ ಪುಡಿ ಮಾಡ್ಕೊಂಡು ಹೋಗಬೇಕಾಗಿತ್ತು. ಬಟ್ ಈಗ ವೆರೈಟಿಯಾಗಿ ದೊಡ್ಡದು ಮಿಕ್ಸಿ ಥರದ್ದೊಂದು ರೆಡಿ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಹಾಕಿದ್ರೆ ಒಂದು ಸೆಕೆಂಡ್ಗೆ ಅದೆಲ್ಲ ಪುಡಿಯಾಗಿ ಬರುತ್ತೆ. ಆಮೇಲೆ ಇದನ್ನು ಮಿಲ್ಗೆ ಹಾಕ್ತಾರೆ. ಈ ರೀತಿಯಾಗಿ ಮಿಲ್ಲಿಗೆ ಹಾಕ್ಕೊಂಡು ಬಂದು ನಾವು ಅಲ್ಲೇ ಸ್ವಲ್ಪ ಪುಡಿನ ಚೆನ್ನಾಗಿ ಆರಿಸ್ಬೇಕು. ಇಲ್ಲಾಂದರೆ ಖಾರದ ಪುಡಿ ಹಾಕಂದ್ರೆ ತುಂಬ ಹೀಟಿರುತ್ತೆ, ಅದು ಕಪ್ಪಗಾದಂಗೆ ಆಗೋಗುತ್ತೆ. ಬಿಡಿಸೋವಾಗ ಜಾಗ್ರತೆಯಿಂದ ಬಿಡಿಸ್ಬೇಕು. ಈ ಥರ ಸ್ಪೂನಲ್ಲಿ ನಾವು ಅದನ್ನು ಕೆತಕ್ತಾನೇ ಇರಬೇಕು, ಸ್ಪ್ರೆಡ್ ಮಾಡ್ತಾ ಇರಬೇಕು. ಒಂದು ಆ ಬಿಸಿಗೆ ಒಂದ್ರ ಮೇಲೊಂದು ಬಿದ್ದು ಬಿಟ್ಟಿದ ತಕ್ಷಣ ಏನಾಗುತ್ತೆ ಅಂದರೆ ಕಪ್ಪಗಾಗ್ಬಿಡುತ್ತೆ, ಅಷ್ಟು ಬಿಸಿ ಇರುತ್ತೆ. ಹಾಗಾಗಿ ಜಾಗ್ರತೆಯಿಂದ ಅದನ್ನು ಸ್ವಲ್ಪ ಆರಿಸ್ಕೊಂಡು ಆರಿಸ್ಕೊಂಡು ಜರಡೆ ಮಾಡಿಕೊಂಡು, ನಾವು ಆ್ಯಕ್ಚುಲಿ ಅಲ್ಲೇ ಆರಿಸ್ಕೊಂಡು ಜರಡೆ ಮಾಡಿಕೊಂಡು ಮನೆಗೆ ಬಂದು ಇನ್ನೊಂದು ಸ್ವಲ್ಪ ಹೊತ್ತು ಆರಿಸಿ ಬಳಸ್ಕೊಳ್ಳೋ ಡಬ್ಬಕ್ಕೆ ಹಾಕ್ಕೊಳ್ತೀವಿ. ಇದು ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನಿಮ್ಮ ನಿಮಗೆ ಈ ಮೆಥಡಲ್ಲಿ ನನ್ನ ಆನ್ ಮಾಡೋವಂಥ ಮೆಥಡು ಇಷ್ಟ ಆದರೆ ಒಂದು ಸತಿ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿದೆ ಅನ್ನೋದನ್ನು ತಿಳಿಸಿ, ಹಾಗೆ ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಕ್ಕೋಣ. Take care, bye bye.